Jai Bajrangi, welcome back to my Sanatandharma YouTube channel. ವೀಕ್ಷಕರೇ, ನಾನಿವತ್ತು ನಿಮ್ಮನ್ನು ವಿಶೇಷವಾದಂತಹ ಒಂದು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವೆಲ್ಲಾದರೂ ನೋಡಿದ್ದೀರಾ ಸ್ವಂತ ಮನೆ ಮೇಲೇ ಯಾವುದಾದ್ರೂ ದೇವಸ್ಥಾನ ಕಟ್ಕೊಂಡಿರೋದು? ಇಲ್ಲ ಅನಿಸುತ್ತೆ. ಬಟ್ ಈ ಗ್ರಾಮದಲ್ಲಿ ಸ್ವಂತ ಮನೆ ಮೇಲೇ Shirdi Saibaba ಅವ್ರದ್ದು ದೇವಸ್ಥಾನ ಕಟ್ಟಿದ್ದಾರೆ. ಇದು ಎಲ್ಲಪ್ಪ ಅಂತ ನೀವು ಕೇಳೋದಾದರೆ ದಾವಣಗೆರೆ ಡಿಸ್ಟಿಕ್ಕು, ಜಗಳೂರು ತಾಲೂಕು, ಸೊಕ್ಕೆ ಗ್ರಾಮದಲ್ಲಿ. ಹೌದು, ಇದೊಂದು ಪುಟ್ಟ ಗ್ರಾಮ. ಏನಪ್ಪ ಅಂತಂದರೆ ಈ ಗ್ರಾಮದಲ್ಲಿ ಎಲ್ಲೂ ಒಂದು ಹನಿ ನೀರು ಬೀಳ್ತಿರ್ಲಿಲ್ಲಂತೆ. ಸೊ Saibaba ನ ಒಂದು ಹೆಸರು ಹೇಳಿಬಿಟ್ಟು ಪಾಯಿಂಟ್ ನೋಡ್ದೇ ಬೋರ್ವೆಲ್ ಹಾಕ್ಸಿದ್ದಾರೆ. ಅದರಲ್ಲಿ ನೀರು ಬಿದ್ದಿದೆ. ಆ ನೀರೇ ಇಡೀ ಗ್ರಾಮಸ್ಥರಿಗೆ ಇವಾಗ ಕೂಡ ಯೂಸ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಅಷ್ಟು ಪವರ್ಫುಲ್ ಆಗಿರುವಂತಹ Saibaba ನ ಟೆಂಪಲ್ ತಮ್ಮ ಸ್ವಂತ ಮನೆ ಮೇಲೇ ಕಟ್ಟಿಸ್ಬಿಟ್ಟಿದ್ದಾರೆ ಅವರು. ತುಂಬಾ ಪವರ್ಫುಲ್ ಅಂತಲೇ ಹೇಳ್ಬೋದು. ಸುಮಾರು ಹಳ್ಳಿಗಳಿಂದ ಜನ ಬಂದುಬಿಟ್ಟು ಅವ್ರ ಕೋರಿಕೆಗಳನ್ನೆಲ್ಲ ಹೇಳ್ತಾ ಹೇಳ್ಕೊಳ್ತಾರೆ, ಅದನ್ನು ಈಡೇರಿಸ್ತಾರೆ Saibaba ಅನ್ನೋ ನಂಬಿಕೆ ಇದೆ, ವದಂತಿ ಕೂಡ ಇದೆ. ಸೊ ಈ ವಿಡಿಯೋ ನಿಮಗಾಗಿ ವಿಡಿಯೋ ಮಾಡಿರೋದು. ಸೊ ಎಲ್ಲರೂ ನೋಡಿ ಮತ್ತು ಸಪೋರ್ಟ್ ಮಾಡಿ, ಆದಷ್ಟು ನಿಮ್ಗೆ ಎಷ್ಟಾಗುತ್ತೋ ಶೇರ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಆಗದೇ ವೀಡಿಯೋಸ್ ನೋಡ್ತಾ ಇದ್ದೀರಾ. ಪ್ಲೀಸ್ ನಮ್ಮ ಅಕೌಂಟ್ಗೆ, ನಮ್ಮ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋ ನಿಮಗಾಗಿ ನೋಡ್ಕೊಂಬನ್ನಿ.
ಸೊ ವೀಕ್ಷಕರೇ, ಇದು ನೋಡಿ Saibaba ಟೆಂಪಲ್ ಅಲ್ಲಿ ಅಂದ್ರೆ ಶಿರ್ಡಿ ಒಳಗಿದೆ ಅಂತ. ಇದೊಂದು ಏನಂತ ಹೇಳ್ತಾರೆ ಮೇಡಮ್?
ಇದು ಉದಿ ಅಂತಲೂ ಹೇಳ್ತಾರೆ, ಆಮೇಲೆ ಅಗ್ನಿಕುಂಡ ಅಂತಲೂ ಹೇಳ್ತಾರೆ.
ಅಗ್ನಿಕುಂಡ ಅಂತೇಳಿ. ಸ್ವಲ್ಪ ಓಪನ್ ಮಾಡಿ. ಸೊ ಇದು ಈ ಥರ ಇದೆ. ಸೊ ಇದರಲ್ಲಿ ಏನೋ ಬರ್ನ್ ಮಾಡ್ತಾರೆ, ಕಟ್ಟಿಗೆ ಎಲ್ಲ ಹಾಕಿ
ಇದರಲ್ಲಿ ಸೌದೆ ಹಾಕ್ಬಿಟ್ಟು ಕರ್ಪೂರದಿಂದ ಹಚ್ತಾರೆ ಡೈಲಿ ಸಂಜೆ ಬೆಳಗ್ಗೆ. Saibaba ದೇವರು ಪೂಜೆ ಆಗೋ ಹೊತ್ತಲ್ಲಿ ಇದು ಫಸ್ಟ್ ಇದನ್ನ ಮಾಡಿಬಿಟ್ಟು Saibaba ಅವರಿಗೆ ಮಂಗಳಾರತಿ ಮಾಡ್ತಾರೆ. ಆಮೇಲೆ ಇದರಲ್ಲಿ ಬಂದಿರೋ ಬೂದಿನ ಇದನ್ನ ಭಕ್ತರಿಗೆ ಕೊಡ್ತಾರೆ.
ಕೊಡ್ತಾರೆ.
ಹಾಂ
ಓಕೆ ಓಕೆ ನೋಡಿ ವೀಕ್ಷಕರೇ, ಇದು ಉಗಿ ಅಂತೇಳಿ ಸಾಹೇಬ್ ಶಿರ್ಡಿಯಲ್ಲಿ ಆ ಥರ ಸಿಸ್ಟಮ್ ಇದನ್ನ ಅದೇ ಥರ ಸಿಸ್ಟಮ್ ಕೂಡ ಇಲ್ಲೇ ಮಾಡಿದ್ದಾರೆ. ಪೂಜೆ ಫಸ್ಟ್ Saibaba ಪೂಜೆ ಮಾಡ್ಬೇಕಾದ್ರೆ ಫಸ್ಟ್ ಇದನ್ನ ಹಚ್ಬಿಟ್ಟೆ ಪೂಜೆ ಮಾಡೋದು ಅಂತೆ. ಇದು ನೀತಿ ಇದೆ ಇಲ್ಲಿ. ಅಕ್ಕ, ಇಲ್ಲಿ ಪೂಜಾ ಕೈಂಕರ್ಯಗಳನ್ನೆಲ್ಲ ಈ ಗುರುಗಳು ಮಾಡ್ತಾರೆ. ಇವ್ರು ಗುರುಗಳು ಎಲ್ಲಿಂದ ಬಂದಿದ್ದಾರೆ ನಿಮಗೆ?
ಸರ್, ಇವರು ಮಧ್ಯಪ್ರದೇಶದಿಂದ ಬಂದಿದ್ದಾರೆ ಸರ್.
ಇಬ್ಬರು ಬಂದಿದ್ದಾರೆ ಮಧ್ಯಪ್ರದೇಶದಿಂದ.
ಹಾಂ, ಇಬ್ಬರು ಬಂದಿದ್ದಾರೆ ಸರ್.
ಇಬ್ಬರು ಮಧ್ಯಪ್ರದೇಶದಿಂದ.
ಹಾಂ, ಇಬ್ಬರು ಮಧ್ಯಪ್ರದೇಶದಿಂದ ಬಂದಿದ್ದಾರೆ ಸರ್.
ಹಾಂ ಹಾಂ
ಹಾಂ ಸರ್, ಇವರು ಹಿಂದಿ ಮಾತಾಡ್ತಾರೆ ಸರ್. ಅದೇ ಇಲ್ಲಿ ನಮ್ಮ ಕನ್ನಡ ಅವರಿಗೆ ಭಾಷೆ ಗೊತ್ತೇ ಇಲ್ಲ ಸರ್. ಆದರೆ ಅವರು ಏನಂದರೆ ಮಾತಾಡಕ್ಕೆ ಬರ್ದೇ ಇದ್ರೂ ಇಲ್ಲಿ ಭಾಳ ಅಡ್ಜಸ್ಟ್ ಮಾಡ್ಕೊಂಡು ಪೂಜೆ ಭಾಳ ಚೆನ್ನಾಗಿ ಮಾಡ್ತಾರೆ ಸರ್.
ಹಾಂ ಹಾಂ
ತುಂಬ ಚೆನ್ನಾಗಿ ನಡೆಸ್ಕೊಡ್ತಾರೆ ಸರ್. ಮಾ ಪೂಜೆ ಆಗಿರ್ಬೋದು, ಹವನ, ಹೋಮ, ಅಭಿಷೇಕ ಪ್ರತಿಯೊಂದೂ ನಿತ್ಯ ಕರ್ಮ ಡೈಲಿ ಚೆನ್ನಾಗಿ ಮಾಡ್ತಾರೆ ಸರ್.
ಓಕೆ ಓಕೆ. ಇಲ್ಲಿ ಎಷ್ಟು ಈಗ ಬ- ಅಲ್ಲಿ ಅವಾಗಿಂದನೇ ಬಂದಿರೋದು, ಈಗ ಮೊನ್ನೆ ಎರಡು ತಿಂಗಳಿಂದನೇ ಬಂದಿದ್ದಾರೆ.
ತುಂಬ ಚೆನ್ನಾಗಿ ಮಾಡ್ತಾರೆ. ಹಾಂ ಸರ್, ಹಾಂ ಎರಡು ತಿಂಗಳು ಆಯ್ತು ಸರ್.
ಈಗ ಇಬ್ಬರು ಇಲ್ಲೇ ಇರ್ತಾರೆ, ಇಲ್ಲೇ ಎಲ್ಲ ಇದು ಮಾಡ್ತಾರೆ.
ಇಲ್ಲೇ ಇರ್ತಾರೆ ಸರ್. ಹಾಂ ಸರ್.
ಹಾಂ ಸರಿ. ಅಣ್ಣ ನಮಸ್ತೆ.
ನಮಸ್ತೆ.
ಈ ಪುಟ್ಟ ಗ್ರಾಮದಲ್ಲಿ ಶ್ರೀ ಶಿರ್ಡಿ Saibaba ನವರು ಪ್ರತಿಷ್ಠಾಪನೆ ಆಗಿದೆ. ಇಲ್ಲಿ ಯಾವ ತರ ನಿಮಗೆ ಇಲ್ಲಿಂದ ಎಷ್ಟು ಎಷ್ಟು ದಿವಸ ಆಗಿದೆ ಶಿರ್ಡಿ Saibaba ಪ್ರತಿಷ್ಠಾಪನೆ ಆಗಿ? ಎಷ್ಟು ವರ್ಷಗಳಾಯ್ತು?
ವರ್ಷ ಈಗ ವರ್ಷ ಆಗಿರೋದು.
ಇದೇ ವರ್ಷನೇ ಆಗಿದೆ.
ಹ್ಞೂ, ಏನೋ ಒಂದು ಎರಡು ತಿಂಗಳು ಒಂದು ಮಂಡಲ ಆಗಿಲ್ಲ. ನಾಳೆ ಹದಿಮೂರು ಹದಿನಾಲ್ಕು ಹದಿನೈದಕ್ಕೆ ಮಂಡಲ ಪೂರ ಮುಗಿತತಿ. ಆ ಮಂಡಲ ಪೂಜೆನೂ ಐತಿ.
ಹಾ
ಸ- ಇವು ನಣ ನಣಕಿನ ಸ್ವಾಮಿಯರು ಬಂದಿದ್ರು, ಸುತ್ತೂರು ಸ್ವಾಮಿಯರು ಬಂದಿದ್ರು, ಕಣಕುಪ್ಪಿ ಸ್ವಾಮಿಯರು ಬಂದಿದ್ರು, ಹತ್ತು ಹನ್ನೆರಡು ಜನ ಎಮ್ ಎಲ್ ಎ ಬಂದಿದ್ರು, ಮಿನಿಸ್ಟ್ರುಗಳು, ಚಲುವರಾಯ ಸ್ವಾಮಿ ಅವರೆಲ್ಲ. ಭಾಳ ಗ್ರ್ಯಾಂಡ ನಡೀತು.
ಇಡೀ ಊರೇ ಒಂದಾಗಿದೆ, ಒಗ್ಗಟ್ಟಾಗಿ ಮಾಡಿದಿರಲ್ಲ ಶ್ರೀ Saibaba ನ.
ಇಡೀ ಹ್ಮ್, ಇಡೀ ಹಾಂ ಹ್ಞೂ ಇಲ್ಲಿ ಇರ್ಲಂತ ಅವ್ರು ಎಲ್ಲರೂ ಸಿಟಿಯಾಗ ಮಾಡ್ಬೋದಾಗಿತ್ತು, ಆದ್ರೆ ಸ್ವಂತ ಗ್ರಾಮದಾಗ ಇರಲಿ ಅಂತ ಮಾಡಿದ್ರು.
ಶಿರ್ಡಿಗೆ ಹೋಗೋದ್ ಬೇಡ, ನಮ್ಮ ಗ್ರಾಮದಲ್ಲೇ ಇರ್ಲಿ ಅಂತ ಮಾಡಿದಿರ. ಸ್ವಂತ ಗ್ರಾಮದಲ್ಲಿ ಮತ್ತೆ ಸ್ವಂತ ಇಷ್ಟು ಸಣ್ಣ ಗ್ರಾಮದಲ್ಲಿ ಶಿರ್ಡಿ Saibaba ನೋಡ್ತೀವಿ ಅಂದ್ರೆ ನಾವು ವಿಶೇಷವಾಗಿ ಬಹಳ ಎಲ್ಲರೂ ಖುಷಿನ ವಿಚಾರ.
ಹ್ಮ್ ಖುಷಿಯಿಂದ ವಿಚಾರ.
ಇಲ್ಲಿ ಬಂದ್ರೆ ಆ ಹೊರಗಡೆ ಹೋಗಕ್ಕೆ ಮನ್ಸು ಬರಲ್ಲ.
ಬರಲ್ಲ,
ನಾವು ಬಹಳ ಯೋಚನೆ ಮಾಡಿದ್ವಿ, ಇಲ್ಲಿ ಬಂದ್ರೆ ಹೊರಗಡೆ ಹೋಗಕ್ ಮನ್ಸು ಬರಲ್ಲ, ಅಷ್ಟು ಶಾಂತ ರೀತಿಯಲ್ಲಿ ಇದೆ.
ಅದು ಶಾಂತಿ ರೀತಿ.
ಅದಕ್ಕೆ ನೀವೇನಾರ ಹೇಳ್ತೀರಿ, ನೀವು ಯಜಮಾನರಾಗಿ
ನಮಗೊಂದು ಸೌಭಾಗ್ಯ ಕೊಟ್ಟಂಗೆ ಈ ದೇವಸ್ಥಾನ. ಇಷ್ಟೇ ಬಲ್ಲ.
ಇಲ್ಲಿ ಏನಾರ ನಿಮಗೆ, ನೀವು ಈಗ ಎಷ್ಟು ದಿವಸದಿಂದ ಅಂದ್ರೆ ಈಗ ಎರಡು ತಿಂಗಳಾಯ್ತು,
ನಾನು ಈ ಇದು ಇದು ಪೂರ ಬುನಾದಿಯಿಂದ ಅದೀನಿ, ಬುನಾದಿ ಆಗ್ದಾಗಳಿಂದಲೂ ನಾನು ಅದೀನಿ.
ಈಗ ಎಷ್ಟು ವರ್ಷ ಆಯ್ತು ನಿರ್ಮಾಣ ನಿರ್ಮಾಣ ಮಾಡ ನಿರ್ಮಾಣ ಮಾಡಿದ್ರೆ ಎರಡು ವರ್ಷ ಆಯ್ತು.
ಎರಡು ಎರಡು ವರ್ಷ ಎರಡು ವರ್ಷ ಆಯ್ತು. ಹ್ಮ್
ಏನೇನ್ ಪವಾಡ ನಿಮಗೆ ಸ್ವಲ್ಪ ಯಾವ್ದು ಒಂದ್ ಪವಾಡ ಅಂದ್ರೆ ಒಂದಿಲ್ಲ ಒಂದ್ ಎರಡು ಪವಾಡ ಪವಾಡಗಳು ನಡೆದಿರುತ್ತೆ, ಅಲ್ಲ ಅಲ್ಲ ನಡೆದಿರುತ್ತೆ.
ಸ್ವಲ್ಪ ನಾನು ಪವರ್ಗಳು ಅವ್ರೆ ಅವ್ರೆ ಹ್ಮ್ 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 ಅದೇ
ನಿಮ್ಮ ಅನುಭವಕ್ಕೆ ಯಾವ ನಮ್ಗೆಲ್ಲ ನಮ್ಗೆ ಗೊತ್ತಿಲ್ಲ, ನಿಮ್ಮ ಅನುಭವಕ್ಕೆ ಯಾವ ತರ ಇದೆ?
ಅವ್ರು ಹೇಳ್ತಾರೆ ಪವರ್ ಬಗ್ಗೆ.
ನಾವು ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸೊಕ್ಕೆ ಗ್ರಾಮ ಪಂಚಾಯತಿ. ಇದು ಬುನಾದಿ ಹಾಕಿ ಎರಡು ವರ್ಷ ಆಯ್ತು. ಬುನಾದಿ ಹಾಕಿ ಅಧ್ಯಕ್ಷರಾಗಿದ್ರು ನಾವು. ಅವ್ರ ಮಗಳು ಸಹ ಇದೇನು ದೇವಸ್ಥಾನ ಕಟ್ಟಿಸಿದಂತ ತಿಪ್ಪೇಸ್ವಾಮಿ ಸರ್ ಅವರು, ಸಾಹಸಿ ತಿಪ್ಪೇಸ್ವಾಮಿ ಸರ್ ಅವ್ರ ಮಗಳು ಸಹ ಅಧ್ಯಕ್ಷರಾಗಿದ್ರು. ಅಧ್ಯಕ್ಷ ಆಗಿ ಅವರು ಸ್ವಂತ ದುಡ್ಡಿನಲ್ಲಿ ಯಾವುದೇ ತರದ ಹಣಕಾಸು ಊರಿನಲ್ಲಿ ಯಾವುದೇ ತರದ ಒಂದು ರೂಪಾಯಿನೂ ಸಹ ದೇಣಿಗೆ ಎತ್ತಲ್ಲಿ ಮತ್ತು ಸರ್ಕಾರದ ಸವಲತ್ತು ಯಾವುದೇ ತರ ಸ್ವಂತಕ್ಕೆ ಎಲ್ಲ ಅವರು ದುಡ್ಡು ಹಾಕಿ ಇದೊಂದು ದೇವಸ್ಥಾನ ಒಳ್ಳೆ ನಮಗೆ ಕಾರ್ಯಕ್ರಮವನ್ನು ಒಳ್ಳೆ ಗುಡಿ ಕಟ್ಸಿಕೊಟ್ಟಾರೆ ಊರಿಗೆ. ಅಂದ್ರೆ ಎಲ್ಲ ಸೇರಿ ಇಡೀ ಊರ ಎಲ್ಲಾ ಕುಲ ಬಂದು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಇದೊಂದು ಈಗ ಜ ನವೆಂಬರ್ ಇಪ್ಪತ್ತೆರಡರಂದು ಇದನ್ನು ಪ್ರಾಣ ಪ್ರತಿಷ್ಠಾಪನೆ ನಾವು ಮಾಡಿದ್ವಿ. ಅದಕ್ಕಿಂತ ಮುಂಚೆಗೆ ನಮಗೆ ಒಂದು ಸಂದರ್ಭದಲ್ಲಿ ನಮಗೆ ಕುಡಿಯೋ ನೀರಿನ ಬಹಳ ಸಮಸ್ಯೆ ಆಯ್ತು ಊರಾಗ. ಕುಡಿಯೋ ನೀರಿನ ಸಮಸ್ಯೆ ಆದಾಗ ನಾವು ಎಲ್ಲೆಲ್ಲೋ ಬೋರ್ ಹಾಕ್ಸಿ ನೀರು ಬೀಳಿಲ್ಲ. ಅಂತ ಸಂದರ್ಭದಲ್ಲಿ ನಾವು Saibaba ಹೆಸರು ಇಲ್ಲಿ ಪಾಯಿಂಟ್ ನೋಡಿದ್ದಿಲ್ಲ. Saibaba ಹೆಸರು ಹೇಳಿ ಇನ್ನು ಗುಡಿ ಏನು ಓಪನ್ ಸ್ಟಾರ್ಟ್ ಆಗಿದ್ದಿಲ್ಲ. ಅದಕ್ಕೆ ಒಂದು ನಾವು Saibaba ನ ಹೆಸರು ಹೇಳಿ ನಾವು ಒಂದು ಬೋರ್ ಹಾಕ್ಸಿದ್ವಿ. ಆ ಬೋರ್ ಈ ದೇವಸ್ಥಾನಕ್ಕೆ ಹಾಕಿಸಿ ಆ ನೀರು ಸಾಕಷ್ಟು ಇರ್ಬೈತಿ. ಈಗ ಹೆಚ್ಚು ಕಮ್ಮಿ ಒಂದೂವರೆ ವರ್ಷದನ್ನ ಎರಡು ವರ್ಷದನ ಸ್ವಲ್ಪ ನೀರು ಕಡಿಮೆ ಇದ್ದಂಗೆ ಇಡೀ ಊರಿಗೆ ನೀರು ಗ್ರಾಮಕ್ಕೆ ನೀರು ಆಗ್ತಾ ಐತಿ.
ಈ ಬೋರ್ ಹಾಕಿ ಇಡೀ ಊರಿಗೆ ಇದಾಗತ್ತಾ?
ಈ ಬೋರ್ ಮೇಲೆ ಈ ಊರಿಗೆ ನೀರಾಗತ್ತೆ. ಅದನ್ನ ಅದನ್ನೇ ನಾವೇನು ಸರ್ಕಾರದ ಜೊತೆ ಹಾಕ್ಸಿಲ್ಲ.
ವೀಕ್ಷಕರೇ ನೋಡ್ರಿ, ಇಲ್ಲೇ ಮೋಸ್ಟ್ಲಿ ಬೋರ್ ಇಲ್ಲೇ
ನಮ್ಮ ಗುರುಗಳ ಸ್ವಾತಿ ತಿಪ್ಪೇಸ್ವಾಮಿ ಸ್ವಂತ ದುಡ್ಡು ಖರ್ಚು ಮಾಡಿ ಅವರೇ ಬೋರ್ ಹಾಕ್ಸಿ ಅವರೇ ಇಡೀ ಊರಿಗೆ ನೀರು ಕೊಟ್ಟಾರ.
ಇದೇ ಬೋರ್ ಅದಾವ.
ಈಗಾಗಲೇ ಅವ್ರ ಸ್ವಂತಕ್ಕೆ ಅದು ಕೊಟ್ಟರದು ಇಡೀ ಊರಿಗೆ. ಆ Saibaba ಕೃಪೆ ಐತಿ ಅಂತ ಹೇಳಿ ನಮಗೆ ಇಲ್ಲಿ ಬಹಳ ಆಸೆ ಐತಿ ನಿಮ್ಗೆ. ಮೊನ್ನೆ ಇನ್ನೂ ಒಂದು ನಾವು ಈ Saibaba ಗುಡಿ ಓಪನಿಂಗ್ ಅಂತ ಮೂರು ವರ್ಷ ಮುಂಚೆಯಾಗಿ ನಾವು Saibaba ಗುಡಿ ಹೆಸರು ಹೇಳಿ ಮತ್ತೊಂದು ಬೋರ್ ಹಾಕ್ಸಿದ್ವಿ ಸರ್ಕಾರ ವತಿಯಿಂದ. ಅದು ಸಾಕಷ್ಟು ನೀರು ಬರುತ್ತೆ, ಕಂಡರಿಯದಂತ ನೀರು ಇಲ್ಲಿ ನಮಗೆ ಸೊಕ್ಕಿಗೆಲ್ಲಿ ನೀರು ಹುಟ್ಟೈತಿ. ಅಂದ್ರೆ Saibaba ನಮಗೆ ದೇವರು ಐದನೇ ಕೃಪೆ ಐತಿ, ನಮ್ಮೆಲ್ಲರ ಮ್ಯಾಗ ಐತಿ ಅಂತ ಹೇಳಿ ನಮ್ಮ ಎಲ್ಲರೂ ಇಡೀ ಊರಲ್ಲ ಮಾತಾಡ್ತಾರ.
ಅಂದ್ರೆ ನೀವು ಈ ಗ್ರಾಮದಲ್ಲಿ Saibaba ಈಗ
ಹೌದು ಹೌದು
ನಮ್ಮಲ್ಲಿ ಒಂದ್ ಏನೋ ಒಂದು ಒಂದು ಶಾಂತಿ ಇಂಥ ಇತ್ತು ಇತ್ತು ಇಲ್ಲ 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 ನಮಗೆ Saibaba ನಮಗೆ ನಮ್ಮ ಎದುರಿಗೆ, ಯಾಕಂದ್ರೆ ನಾವು ಏನು ಇದು ಏನೋ ಸು- ಸುಳ್ಳು ಆ ಮಾಡಂತಲ್ಲ, ಕಣ್ಣಿ ನಾವು ಎದುರಿಗೆ ಕಂಡಂತ ಮಾತಿದು, ಯಾವುದೇ ತರದ ಉತ್ಪ್ರೇಕ್ಷೆ ಮಾತಲ್ಲ.
ಊರಿಗೆ ನೀರಿನ ಬರಗಾಲ ಏನಿಲ್ಲ ಅಂತ ಹೇಳ್ಬೋದು. ಮುಂಚೆ ನೀರಿನ ಬರಗಾಲ ಇತ್ತು, ಈಗ ನೀರಿನ ಬರಗಾಲ ಯಾವುದೇ ತರ ಇಲ್ಲ ಅಂತ. ಇದು ನಿಮ್ಮ ಕಣ್ಣಿಗೆ ಕಂಡ ಪವಾಡ.
ಇದಕ್ಕೆ ಯಾವ್ದು ಸರ್ ನಾವು ಹಣಕಾಸು ನಮ್ಮ ಸ್ವಾತಿ ತಿಪ್ಪೇಸ್ವಾಮಿ ಅವರು ಬೆಂಗಳೂರು ಮೈಸೂರು ಇದ್ರೂ ಯಾವುದೂ ಒಂದು ಒಂದು ರೂಪಾಯಿ ದೇಣಿಸಿದಂಗ ಸ್ವಂತ ಖರ್ಚಿನಲ್ಲಿ ಅವರು ಮಿನಿಸ್ಟ್ರು, ಸುತ್ತೂರು ಶ್ರೀಗಳು, ಕಾಡಸಿದ್ದೇಶ್ವರ ಸ್ವಾಮಿಗಳು, ನಮ್ಮ ಕಣಕುಪ್ಪಿ ಗವಿಮಠ ಸ್ವಾಮಿ ಎಲ್ಲರೂ ಬಂದು ವಿಜೃಂಭಣೆ ಫಂಕ್ಷನ್ ಮಾಡಿದ್ರು. ಅಂದ್ರು ಊರಿನ ಎಲ್ಲಾ ಗ್ರಾಮಸ್ಥರು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ನಾವು ಇದು ಮಾಡಿ ಏನೋ ಒಂದು ಊರಿ ಶಾಂತಿ ದೊರಕಂತ ನಮ್ಮಲ್ಲಿ ಎಲ್ಲರಲ್ಲಿ ಮನೋಭಾವನೆ ಐತಿ.
ನಾವು ಇದು ದೇವಸ್ಥಾನ ನಿರ್ಮಾಣ ಆಗುತ್ತೆ ಅಂತ ಅವ ಆ ದಿವಸದಿಂದ ಹಿಡಿದು ಇವತ್ತಿನವರೆಗೂ ನಾವೇ ಸರ್ ನೋಡ್ಕೊಂತಾ ಇರೋದು, ನಮ್ಮ ಮನೆಯವರು ನಾವು ಎಲ್ಲನ. ಆಮೇಲೆ ನಮ್ಗೆ ಇನ್ನೊಂದು ಹೇಳೋದೇನಂದ್ರೆ, ಈ ಮಳೆ ಬೆಳೆ ಇಲ್ಲದ ಕಾಲದಲ್ಲಿ ನಮ್ಗೆ ದೇವರು ತೋರ್ಸ್ಕೊಟ್ಟಿದ್ದಾನೆ. ನಮ್ಗೆ ಮಳೆ ಬೆಳೆ ಇಲ್ಲ ಅಂದ್ರೂ ಬೆಳೆ ಚೆನ್ನಾಗಾಗಿದೆ ಸರ್ ನಮ್ಗೆ. ಆ ಇಲ್ಲಿ ದೇವಸ್ಥಾನದಲ್ಲಿ ಬಂದ್ರೆ ನಮ್ಗೆ ಹೋಗೋಕೆ ಮನ್ಸು ಬರಲ್ಲ. ಬೇಗ ಕೆಲಸ ಮುಗಿಸ್ಕೊಂಡ್ಬಿಟ್ಟು ನಾವು ಹೋಗೋಣ ಮನೆಗೆ ಅಂತಂದ್ರು ನಮ್ ಕೈಲಿ ಹೋಗಕ್ ಆಗಲ್ಲ ಸರ್. ಅಷ್ಟು ನೆಮ್ಮದಿ ಇಲ್ಲಿ ಸಿಗುತ್ತೆ ದೇವಸ್ಥಾನದಲ್ಲಿ. ಆಮೇಲೆ ಪ್ರತಿ ಗುರುವಾರ ಪಲ್ಲಕ್ಕಿ ಉತ್ಸವ ನಡೆಯುತ್ತೆ. ಆಮೇಲೆ ಹೋಮ ಹವನ ಅಭಿಷೇಕಗಳು ನಡೆಯುತ್ತೆ. ಸುತ್ತಮುತ್ತ ಗ್ರಾಮದವರು ಬರ್ತಾ ಇದಾರೆ ಇಲ್ಲಿ ಎಲ್ಲ. ನಿನ್ನೆ ಅಮಾವಾಸ್ಯೆ ಗುರುವಾರ ಇತ್ತಲ್ರಿ, ಬಹಳ ಜನ ಅಂದ್ರೆ ಬಹಳ ಜನ ಬಂದಿತ್ತು ಸರ್. ಆಮೇಲೆ ಮ ಇಲ್ಲಿ ಎಲ್ಲ ಮಕ್ಳಾಗದೆ ಇರೋರು, ಮದ್ವೆ ಆಗದೆ ಇರೋರು ಪ್ರತಿಯೊಬ್ರು ಇಲ್ಲಿ ಬಂದು ನಮ್ಗೆ ಒಳ್ಳೇದಾಗುತ್ತೆ ಅಂತ ಹೇಳ್ಬಿಟ್ಟು ಹಾರ ಹಾಕ್ಸ್ಕೊಂಡು ಪೂಜೆ ಮಾಡಿಸ್ಕೊಂಡು ಹೋಗಿದ್ದಾರೆ ಸರ್ ನಿನ್ನೆ. ಆ ಗುಲ್ಬರ್ಗ, ಬೆಳಗಾಮಿಂದಾನು ಬರ್ತಾ ಇದ್ದಾರೆ ಸರ್.
ಗುಲ್ಬರ್ಗ, ಬೆಳಗಾಮು ಅಲ್ಲಿಂದ ಪೂಜಾ ಸಾಮಗ್ರಿಗಳು ಕಳಿಸ್ತಾ ಇದಾರೆ ಅವ್ರು ವಾಲಂಟಿಯರ್.
ಹೌದು ಸರ್. ಹಾ
ಮೊನ್ನೆ ಒಬ್ಬ ಒಂದು ಉದ್ಯಮಿ ಒಂದು ಕೆಜಿ ಬೆಳ್ಳಿ ಗಿಫ್ಟ್ ಕೊಟ್ಟರು.
ಒಂದು ಕೆಜಿ ಬೆಳ್ಳಿ
ಒಂದು
ಒಂದು ಕೆಜಿ
ಕೊಟ್ಟಿದ್ದಾರೆ.
ಹೌದು ಸರ್.
ಕೆ ಜಿ ಬೆಳ್ಳಿ. ಹ್ಞೂ ಹ್ಞೂ ಈಗ ಆ- ಆ ಬೆಳ್ಳಿ ಮೂರ್ತಿನೇ ಈಗ ನಾಳೆ ಹದಿನಾಲ್ಕಕ್ಕೆ ಐತ್ರಿ, ಅದಕ್ಕೆ ಆಗಂಗೆ ಮಾಡಿದಾರೆ.
ಬೆಳ್ಳಿನ ಇಲ್ಲಿ ಬಂದು ಗಿಫ್ಟ್ ಕೊಟ್ಟು ಇಲ್ಲಿ ಸ್ವಾಮಿಯವರ ಮೂರ್ತಿ ಮಾಡಿಸ್ರಿ ಅಂತ ಬೆಳ್ಳಿ ಮೂರ್ತಿ ಮಾಡಿಸ್ರಿ
ಈಗ ಪೂಜಾ ಕಾರ್ಯಕ್ರಮಗಳನ್ನು ಯಾವಾಗ ಯಾವಾಗ ಮಾಡ್ತಾರೆ?
ಸರ್ ಪ್ರತಿದಿನ ಹೋಮ ಹವನ ನಡೆಯುತ್ತೆ ಸರ್.
ಬೆಳೆ
ಸಂಜೆ ಆರು ಮೂವತ್ತಕ್ಕೆ ಹೋಮ ನಡೆಯುತ್ತೆ ಸರ್. ಆಮೇಲೆ ಪ್ರತಿದಿನ ಸಂಜೆ ಭಜನೆ ಇರುತ್ತೆ ಸರ್.
ಭಜನೆ ಇಲ್ಲಿ ಒಂದೂವರೆ ತಿಂಗಳು
ರಾತ್ರಿ ಎಂಟು ಗಂಟೆಯಿಂದ ಈಗ ನಲವತ್ತ ನಲವತ್ತೆಂಟು ದಿವಸ ಮಾಡ್ಬೇಕು ಅಂತ ಹೇಳಿದ್ರು ಸರ್. ಪ್ರತಿದಿನನೂ ಅವರಿಗೆ ಭಜನೆ ಭಜನೆಯವರಿಗೆ ಪ್ರಸಾದ ನಾವು ವಿನಿಯೋಗ ಮಾಡ್ತಾ ಇದೀವಿ.
ಭಜನೆ
ಬಹಳ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ ಸರ್. ಹೊಸಕೆರೆ ಆಮೇಲೆ ಲಕ್ಕುಂಪುರ ಸುತ್ತಮುತ್ತ ಗ್ರಾಮದಿಂದ ಅವರು ನೈಟ್ ಎಲ್ಲ ಬಂದು ಹತ್ತು ಗಂಟೆವರೆಗೂ ಭಜನೆ
ಭಜನೆ ಬರುತ್ತೆ
ಇವು ಭಜನೆ ಮಾಡ್ತಾರೆ.
ಮಾಡ್ಬಿಟ್ಟು ಪ್ರಸಾದ ಮಾಡ್ಕೊಂಡು ಹೋಗ್ತಾರೆ ಸರ್. ಅಲ್ಲಿಂದ ಅವರೇ ಸ್ವತಃ ನಾವು ಕರೀದೇ ಇರೋನು ಬಂದು ಮಾಡಿ ಹೋಗ್ತಾರೆ ಸರ್. ನಮ್ಮ ಹತ್ರ ಯಾವತ್ತೂ ಅವ್ರು ಕರ್ಸ್ಕೊಂಡಿಲ್ಲ.
ಒಂದು ಸೇವೆ ಸಲ್ಲಿಸ್ಕೊಂಡು
ಸೇವೆ ಸಲ್ಲಿಸೋದು.
ಹೌದು ಸರ್. ಹಾ ಸರ್, ಅವ್ರ ಕುಟುಂಬದವ್ರು ಕೂಡ ಎಲ್ಲಾರು ಪ್ರತಿಯೊಬ್ರು ಬಂದು ಇಲ್ಲಿ ಭಜನೆ ಮಾಡ್ಬಿಟ್ಟು ಹೋಗಿದ್ದಾರೆ ಸರ್.
ಅಂದ್ರೆ ಇಲ್ಲಿ ಮತ್ತೆ ಪಲ್ಲಕ್ಕಿ ಒಂದು ಸೇವೆ ಅಂತ ಹೇಳಿ
ಹಾ ಸರ್. ಆ ಪಲ್ಲಕ್ಕಿ ಉತ್ಸವ ಸರ್.
ಗುರು ಗುರುವಾರ ಪಲ್ಲಕ್ಕಿ ಉತ್ಸವ
ಹಾ, ಪ್ರತಿದಿನ ಪ್ರತಿ ಗುರುವಾರ ಹೋಮ ಅಭಿಷೇಕ ಆದ್ಮೇಲೆ ಸಂಜೆ ಏಳುವರೆಗೆ ಪಲ್ಲಕ್ಕಿ ಉತ್ಸವ
ಪ್ರತಿ ಗುರುವಾರ ಇರುತ್ತೆ.
ಏಳುವರೆಗೆ ಪಲ್ಲಕ್ಕಿ ಉತ್ಸವ.
ಮಾಡ್ತೀವಿ ಸರ್. ಹಾ ಸರ್.
ವಿಶೇಷ ಪೂಜೆ ಅಂದ್ರೆ ಯಾವಾಗ?
ವಿಶೇಷ ಪೂಜೆ ಸರ್ ಗುರುವಾರ.
ಗುರುವಾರ
ವಿಶೇಷ ಪೂಜೆ ಗುರುವಾರ ಸರ್.
ಯಾವ ಏನ್ ಏನ್ ಪೂಜೆ ಮಾಡ್ತಾರೆ?
ಅಭಿಷೇಕ ಮಾಡ್ತಾರೆ ಸರ್.
ಅಭಿಷೇಕ ಮಾಡೋದು.
ಹಾಲು ಹಾಲಲ್ಲಿ ಅಭಿಷೇಕ ಮಾಡಿಬಿಟ್ಟು ಗಂಧಾಕ್ಷತೆ, ಬಿಲ್ಪತ್ರಿ ಪ್ರತಿಯೊಂದೂ ಬ ಪತಿ ಪತ್ನಿ ಕುಟುಂಬದವರೆಲ್ಲ ಸೇರ್ಬಿಟ್ಟು ಅಭಿಷೇಕ ಮಾಡಿ ಬಾಬಾವ್ರ ಆಶೀರ್ವಾದ ಪಡ್ಕೊಂಡು ಹೋಗ್ತಾರೆ ಸರ್.
ಎಲ್ಲ ಉಚಿತವಾಗಿ ಮಾಡ್ತಾ ಇದಾರ ಅಂದ್ರೆ
ಹಾಂ ಸರ್.
ಹಾಂ
ಏನಾರ
ಇಲ್ಲ ಸರ್, ಅವ್ರವ್ರ ಮನೋಭಾವದಿಂದ ಅವರ
ಭಾವದಿಂದ
ಭಕ್ತಿಯಿಂದ ಅವ್ರು
ಭಕ್ತಿಯಿಂದ.
ಐ- ಐದು I I
ಹಾ
ಏನಿರುತ್ತೆ ಕಾಣಿಕೆಯನ್ನ
I
ಹಾ ಸರ್, ಅವ್ರ
ನೀಡ್ತಾರೆ.
ಹಾಂ ಐನೂರು ರೂಪಾಯಿ ಐನೂರು
ಭಕ್ತಿ ಸರ್.
ಅಲ್ಲ, ಅವ್ರ ಕಾಣಿಕೆ ಏನಿದೆ ಅವ್ರು
ರೂಪಾಯಿ ಹ್ಮ್
ಹಾ ಸರ್, ಹಾ ಸರ್.
ನೀಡ್ತಾರೆ ಅವ್ರ ಭಕ್ತಿಯಿಂದ.
ಭಕ್ತಿ.
ಅವ್ರ ಭಕ್ತಿ ಏನಿದೆ ಅವರು ಅವರಿಗೆ ಸಂತೋಷ ಆದ್ಮೇಲೆನೆ ಸರ್ ಅವರು ಇದ್ ಮಾಡ್ಬಿಟ್ಟು ಹೋಗ್ತಾರೆ. ಪ್ರಸಾದ ಕೂಡ ಅವ್ರ ಮನೆಯಿಂದ ಮಾಡ್ಕೊಂಡು ಇಲ್ಲಿ ವಿನಿಯೋಗ ಮಾಡ್ತಾ ಇದಾರೆ ಸರ್.
ಮೂರು ಟೈಮ್ ಪೂಜಾ, ಬೆಳಗ್ಗೆ ಎಂಟು ಗಂಟೆಗೆ, ಮಧ್ಯಾಹ್ನ ಹನ್ನೆರಡು ಗಂಟೆಗೆ, ಸಾಯಂಕಾಲ ಏಳು
ಹಾ ಸರ್. ಹ್ಮ್ ಹಾ ಸರ್. ಹಾ ಸರ್.
ಇವೆಲ್ಲ ಒಗ್ಗಟ್ಟಾಗಿ ನೋಡಿದ್ರೆ ಬಹಳ ಖುಷಿ ಆಗುತ್ತೆ.
ಹೌದು ಸರ್.
ಇನ್ನ ಹೆಚ್ಚಿನ ಮಟ್ಟಕ್ಕೆ ಇದು Saibaba ಇಲ್ಲಿಗೆಲ್ಲ ಪ್ರತಿಷ್ಠಾನೆ ಬರ್ತಾ ಇರ್ತಾರೆ, ಭಕ್ತರಿಗೆ ಎಲ್ಲ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತೀವಿ ನಾವು ನಿಮ್ಗೆ.
ಹಾ ಹಾ ಸರ್. ಹಾ ಸರ್. ಹಾ ಹಾ ಸರ್.
ಒಳ್ಳೇದಾಗ್ಲಿ ಅಂತ.
ನಮ್ಮೂರವರೇ ಅಂತಲ್ಲ ಸರ್, ಸುತ್ತಮುತ್ತ ಗ್ರಾಮದವರು ಕೂಡ ಬಹಳ ಸಹಾಯ ಮಾಡಿದ್ದಾರೆ ಸರ್.
ಅಲ್ಲ, ಸುತ್ತಮುತ್ತ ಎಲ್ಲ ನೋಡ್ತೀವಿ ನಾವು, ನೋಡಿದ್ಮೇಲೆ ಗೊತ್ತಾಯ್ತು ಈಗ ಸುತ್ತಮುತ್ತ ಪಕ್ಕಕ್ಕೆ ನೋಡ್ಬೋದು ನೀವು.
ಹಾ ಸರ್. ಹೌದು ಸರ್.
ಅಷ್ಟೊಂದ್ ಮಂದಿ ಎಲ್ಲ ಬಂದಿದಾರೆ ಅಂದ್ರೆ
ಹಾ
ಬನ್ನಿ. ಹಾಂ,
ಈಗ ಇವನು ಈವ್ನಿಂಗ್ ಐದ್ ಗಂಟೆ ಆಗಿದೆ, ಏನೋ ಊರಿಗೆ ಹೋಗ್ಬೇಕು ಅವರು.
ಹೌದು ಸರ್.
ಹಾ ಸರ್.
ಆ ಎಲ್ಲಾರು ಬಂದು ಇಲ್ಲಿ ಇಲ್ಲಿ ನೋಡ್ತಾ ಇದಾರೆ ಅಂದ್ರೆ ಯೋಚನೆ ಮಾಡ್ಬೇಕು ನಾವು.
ಹೌದು ಸರ್. ಹಾ, ಗುರುವಾರ ಪ್ರತಿ ಗುರುವಾರ ಕ್ಯೂನಲ್ಲಿ ಹೋಗ್ತಾ ಇದಾರೆ ಸರ್.
ಬಹಳ ಖುಷಿ ಅನಿಸುತ್ತೆ.
ಕ್ಯೂ ಸಿಸ್ಟಮ್ ಅಲ್ಲಿ ಹೋಗ್ತಾ ಇದಾರೆ ಇಲ್ಲಿ.
ಹ್ಮ್ ಭಕ್ತಾದಿಗಳು ದರ್ಶನ ಮಾಡಕ್ಕೆ ಭಾಳ ರಶ್ ಇರ್ತತೆ ಗುರು ಗುರುವಾರ.
ಹಾ, ಅಷ್ಟು ಫುಲ್ ಜನ ಸರ್ ದರ್ಶನ ಮಾಡೋದಕ್ಕೆ, ಅಷ್ಟು ಜನ ಸರ್. ನೈಟ್ ಒಂಬತ್ತು ಗಂಟೆವರೆಗೂ ಭಕ್ತಾದಿಗಳು ಬರ್ತಾರೆ ಸರ್. ಬೇರೆ ಊರ್ ಕಡೆಯಿಂದನೂ ಬರ್ತಾ ಇದ್ದಾರೆ.
ಇದಕ್ಕೆ ಟೈಮಿಂಗ್ ಏನಿದೆ?
ಟೈಮಿಂಗ್ ಟೈಮಿಂಗ್ಸ್ ಇದೆ ಸರ್.
ಅದೇ
ಬೆಳಗ್ಗೆ ಎಷ್ಟು ಗಂಟೆ ಓಪನ್ ಆಗುತ್ತೆ?
ಬೆಳಗ್ಗೆ ಆರು ಮೂವತ್ತಕ್ಕೆ ಓಪನ್ ಆಗುತ್ತೆ ಸರ್.
ಸಂಜೆ
ಸಂಜೆ ಒಂಬತ್ತುವರೆಗೆ
ಕ್ಲೋಸ್
ಅಲ್ಲ ಅಲ್ಲ, ಓಪನ್.
ಕ್ಲೋಸ್ ಆಗುತ್ತೆ.
ಅಲ್ಲಲ್ಲ, ಬೆಳಗ್ಗೆ ಆರು ಮೂವತ್ತಕ್ಕೆ ಓಪನ್,
ಬೆಳಗ್ಗೆಯಿಂದ ಬೆಳಗ್ಗೆ ಆರು
ಹ್ಮ್
ಸಾಯಂಕಾಲ ಕ್ಲೋಸಿಂಗ್ ಯಾವಾಗ?
ಮೂವತ್ತರಿಂದ ಸಂಜೆ ಕ್ಲೋಸಿಂಗ್ ಒಂಬತ್ತುವರೆ.
ಹಾಂ, ಒಂಬತ್ತು.
ಹಾ, ಒಂಬತ್ತುವರೆ ಆಗುತ್ತೆ.
ಹತ್ತು ಗಂಟೆ ಅಂದ್ರೆ ಇಲ್ಲಿ ಲೋಕಲ್ ಬರ್ತಿರ್ತಾರ ಅಂತ.
ಹಾ, ಹತ್ತು ಗಂಟೆ ಆಗುತ್ತೆ. ಹಾ ಸರ್. ಹಾ ಸರ್.
ಆ, ಎಲ್ಲ ಗ್ರಾಮಸ್ಥರಿಗೆ ನಮಸ್ಕಾರ, ಧನ್ಯವಾದಗಳು ಸಣ್ಣ ನಿರೂಪಣೆ ಕೊಟ್ಟಿದ್ದಕ್ಕೆ.
ಹೌದು ಸರ್. ಹಾಂ ಸರ್. ಹಾಂ ಸರ್.
ಆಮೇಲೆ ಎಷ್ಟು ಖುಷಿ ಆಗುತ್ತೆ ನಿಮಗೆ Saibaba ಟೆಂಪಲ್ ನೋಡಿ? ಯಾಕಂದ್ರೆ ನೀವು ಇಲ್ಲಿ ಹತ್ರ ಊರರು ದೂರ ಊರರು ನಮಗೆ ಗೊತ್ತಿಲ್ಲ. ಸೊ ನಮಗೆ ಖುಷಿ ಆಯ್ತು ನಿಮ್ಮನ್ನೆಲ್ಲ ನೋಡಿ, ನಮಗೆ ಖುಷಿ ಆಯ್ತು Saibaba ಟೆಂಪಲ್ಗೆ ಬಂದಿರೋದು. ಯಾಕಂದ್ರೆ ನಮಗೆ ಹೆಣ್ಮಕ್ಳು ಬರ್ತಾರೆ, ಇಷ್ಟುವರೆಗೂ ಬರ್ತಾರೆ, ವೇಟ್ ಮಾಡ್ತಾರೆ, ನಮ್ಗೆ ಖುಷಿ ಆಯ್ತು. ನಿಮಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಬಾಬಾ ಅವ್ರಿಗೆ ಫಸ್ಟ್ ಅವ್ರ ಪಾದಗಳಿಗೆ ನಮಸ್ಕಾರ ಮಾಡ್ತೀನಿ. ಬಾಬಾ ಅವರು ಅಂದ್ರೆ ನಮಗೆ ತುಂಬಾನೇ ಇಷ್ಟ. ನಾವು ಅವ್ರು ನೋಡ್ಬೇಕಂದ್ರೆ ಎಷ್ಟು ದೂರ ಹೋಗ್ಬೇಕಿತ್ತು ಅಂದ್ರೆ ಶಿರ್ಡಿಗೆ ಹೋಗ್ಬೇಕಿತ್ತು. ಯಾವಾಗ ಮೂರು ವರ್ಷಕ್ಕೋ ನಾಲ್ಕು ವರ್ಷಕ್ಕೋ ಏನೋ ಕಷ್ಟಪಟ್ಟು ಎಲ್ಲರೂ ಹೋಗಕ್ಕಾಗಲ್ಲ. ಅಂಥದ್ದು ಇವತ್ತು ನಮ್ಮಲ್ಲೇ ನಮ್ಮ ಚಿಕ್ಕ ಜಗಳೂರು ತಾಲೂಕು, ಇಂಥ ತಾಲೂಕಿನಲ್ಲಿ ಬಾಬಾ ಅವ್ರ ದರ್ಶನ ಮಾಡೋ ಭಾಗ್ಯ ಕೊಟ್ಟಿದಾರಲ್ಲ ಮೇಡಮ್ ಅವರಿಗೆ ಧನ್ಯವಾದಗಳು. ನಮಗೆ ಎಷ್ಟು ಸಾಧ್ಯನೋ ಎಲ್ರಿಗೂ ನಾವು ದರ್ಶನ ಮಾಡ್ತೀವಿ. ನಾವು ದರ್ಶನ ಮಾಡ್ಕೊಂಡು ದೇವರ ಆಶೀರ್ವಾದ ತಗೊಳ್ತೀವಿ ಸರ್. ನಾವು ತುಂಬಾ ಖುಷಿ ಆಗುತ್ತೆ ನಮ್ಗೆ ಇಲ್ಲಿ ಬಂದು ಇಂಥ ಒಂದು ಬರ ಪೀಡಿತ ಪ್ರದೇಶದಲ್ಲಿ ನಾವು ಇಷ್ಟು ಚೆನ್ನಾಗಿ ಬಾಬಾ ಅವ್ರ ದರ್ಶನ ಮಾಡ್ತೀವಲ್ಲ ಅಂತ.
ಧನ್ಯವಾದಗಳು. Thanks.